ನಿಮ್ಮ ಮೊಬೈಲ್ ಫೋನ್ ನಿಮ್ಮ ಕೈಯಲ್ಲಿದೆ, ಆದರೆ ಅದು ನಿಮ್ಮ ನಿಯಂತ್ರಣದಲ್ಲಿಲ್ಲ. ಫೋನ್ ನಿಮ್ಮದೇ, ಆದರೂ ಅದರಲ್ಲಿರೋ ಡೇಟಾಗಳು ಇನ್ನೊಬ್ಬರ ಕೈಯಲ್ಲಿದೆ ಅಂತಂದರೆ ನೀವು ನಂಬ್ತೀರಾ? ನಿಜ, ನಂಬಲೇಬೇಕು. ಅದು ಹೇಗಪ್ಪ ಅಂದರೆ, ಮನೆ ನಿಮ್ಮದೇ, ಆದರೆ ಕಳ್ಳತನ ಮಾಡೋಕೆ ಯಾರ ಮನೇನಾದರೂ ಹೇಗೆ ಬೇಕಾದರೂ ನುಗ್ಗಿ ಕದಿಯೋಕೆ ಅದಕ್ಕೆ ತಕ್ಕಂಥ ಪ್ಲ್ಯಾನ್ ಮಾಡಿ ಕಳ್ಳತನ ಮಾಡ್ತಾರೆ. ಹಾಗೆಯೇ ಫೋನು ನಿಮ್ಮ ಮನೆ ಥರ, ಆದರೆ ಅಪ್ಲಿಕೇಶನ್ಸ್ ನಿಮ್ಮದಲ್ಲ, ಅದು ಯಾರದೋ ಅಸ್ತಿತ್ವದ್ದು. ವೀಕ್ಷಕರೇ, ಸಾಮಾನ್ಯವಾಗಿ ಸೈಬರ್ ಅಪರಾಧಗಳು ಆಗ್ತಿರೋದಕ್ಕೆ ಕಾರಣ ಎಲ್ರಿಗೂ ಗೊತ್ತೇ ಇದೆ. ಅಸುರಕ್ಷಿತವಾದಂತಹ ಅಕೌಂಟ್ಗಳನ್ನು ಫಾಲೋ ಮಾಡೋದು, ಬೇಡದ ಆಸೆ ಆಮಿಷಗಳಿಗೆ ಒಳಗಾಗಿ ಯಾವ್ಯಾವುದೋ ಲಿಂಕ್ಗಳ ಒಳಗೆ ಹೋಗೋದು, ಅಕೌಂಟಲ್ಲಿರೋ ಹಣವನ್ನೆಲ್ಲ ಖಾಲಿ ಮಾಡಿಕೊಳ್ಳೋದು. ಈ ರೀತಿ ಅದೆಷ್ಟೋ ಜನ ನಮಗೆ ಸಿಗ್ತಾರೆ. AI ಬಂದ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ಅಕೌಂಟ್ಗಳ ಹಾವಳಿ ಹೆಚ್ಚಾಗ್ತಿದೆ. ಅದರಿಂದ ಮೋಸ ಹೋಗ್ತಿರೋರ ಸಂಖ್ಯೆಯೂ ಜಾಸ್ತಿಯಾಗಿದೆ. ಅಕಸ್ಮಾತ್ ಆ ಖಾತೆಯಿಂದ ನಿಮಗೆ ಮೋಸ ಉಂಟಾಗಿ ಅವನ ಮೇಲೆ ಪೊಲೀಸ್ ದೂರು ಕೊಟ್ಟು ಹುಡುಕೋಕೆ ಅಂತ ಹೋದರೆ ಆ ವ್ಯಕ್ತಿ ಇರೋದೇ ಇಲ್ಲ, ಬದಲಾಗಿ AI ಆಗಿರುತ್ತೆ. ಈ ರೀತಿಯಲ್ಲಿ ಸೈಬರ್ ಅಪರಾಧಗಳು ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. ನಾವು ಎಷ್ಟೇ ನಮ್ಮ ಎಚ್ಚರಿಕೆಯಲ್ಲಿ ನಾವಿದ್ರೂ ಸೈಬರ್ ಕಳ್ಳರು ನುಸುಳಿಯೇ ಬಿಡ್ತಾರೆ, ಹಣ ದೋಚಿಯೇ ಬಿಡ್ತಾರೆ. ಯಾರೋ ಹೆಣ್ಣು ಮಕ್ಕಳ ಫೋಟೋ ವಿಡಿಯೋಗಳನ್ನ ಡೀಪ್ ಫೇಕ್ ಮಾಡ್ತಾರೆ. ಮತ್ತೊಂದಿಷ್ಟು ಹೆಣ್ಣು ಮಕ್ಕಳ ಚಾರಿತ್ರ್ಯದೊಂದಿಗೆ ಯುವಕ ಯುವತಿಯರ ಜೀವನವೇ ಸೈಬರ್ ಪ್ರಕರಣಗಳಿಂದ ಕೊನೆಗೊಂಡಿದೆ. ಹೀಗೆ ಸಾವಿರ ಸಾವಿರ ಸಮಸ್ಯೆಗಳ ಸರಮಾಲೆ ನಮಗೆ ಸಿಗತ್ತೆ. ಇವೆಲ್ಲವೂ ಆದ ಬಳಿಕ ಒಂದೊಂದು ದುಷ್ಕರ್ಮಿಗಳನ್ನ ಹಿಡಿಯೋದೇ ಹರಸಾಹಸ ಪಡಬೇಕು. ಅದರಲ್ಲೂ ಇಂದಿನ AI ಜಮಾನದಲ್ಲಿ ಏನೂ ಇಲ್ಲದ ಜಾಗದಲ್ಲಿ ಏನೋ ನಡೆಯಿತು, ಅಲ್ಲೇನೋ ಇದೆ ಅನ್ನೋ ರೀತಿಯಲ್ಲಿ AI graphics ಮಾಡಿ ಜನರ ದಿಕ್ಕೆಡಿಸ್ತಾ ಇದ್ದಾರೆ. ಈ ಎಲ್ಲ ತಲೆನೋವನ್ನು ಪರಿಹರಿಸಲೆಂದೇ ಭಾರತ ಸರ್ಕಾರದ ದೂರಸಂಪರ್ಕ ಇಲಾಖೆಯು, ಅಂದರೆ ಟೆಲಿಕಾಂ ಡಿಪಾರ್ಟ್ಮೆಂಟ್, ಸ್ಮಾರ್ಟ್ಫೋನ್ ಬಳಕೆದಾರರಿಗೆ ಕಡ್ಡಾಯವಾಗಿ ಸಂಚಾರ್ ಸಾಥಿ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಬೇಕೆಂದು ಸೂಚಿಸಿತು. ಇನ್ನು ಹೊಸದಾಗಿ ತಯಾರಾಗಿ ಮಾರುಕಟ್ಟೆಗೆ ಬರ್ತಿರುವಂತಹ ಹೊಸ ಮೊಬೈಲ್ಗಳಿಗೂ ಸರ್ಕಾರದ ಭದ್ರತಾ ಅಪ್ಲಿಕೇಶನ್ ಆಗಿರುವಂತಹ ಸಂಚಾರ್ ಸಾಥಿ ಆ್ಯಪನ್ನು ಇನ್ಸ್ಟಾಲ್ ಮಾಡಬೇಕೆಂದು ಕಡ್ಡಾಯವಾದ ಆದೇಶವನ್ನು ನೀಡಿದರು. ಆದರೆ ಪ್ರತಿಪಕ್ಷಗಳ ವಿರೋಧದ ಕಾರಣದಿಂದ ಸರ್ಕಾರ ತನ್ನ ಆದೇಶವನ್ನು ಹಿಂತೆಗೆದುಕೊಳ್ಬೇಕಾಯಿತು. ಈ ಆ್ಯಪ್ ಹೇಗಿದೆ ಅಂತಂದರೆ, ಸಂಚಾರ್ ಸಾಥಿ ಆ್ಯಪ್ನಿಂದ ಮೊಬೈಲ್ಗೆ ಬರುವಂತಹ ಅನಗತ್ಯ ಕರೆಗಳು ಹಾಗೂ ವಂಚನೆಯ ಕರೆಗಳನ್ನು ವರದಿ ಮಾಡ್ಬೋದು. ಹಾಗೆಯೇ ಮೊಬೈಲ್ ಕಳವಾಗುವುದನ್ನು ತಡೆಯೋಕೆ ಸಹಾಯಕವಾಗಿದೆ. ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡ ನಂತರ ಕೆಲವು ಪರ್ಮಿಷನ್ಗಳಿಗೆ ನಾವು ಅಲೋ ಮಾಡಿದರೆ ಮೊಬೈಲ್ನಲ್ಲಿರುವಂತಹ ಮೆಸೇಜ್ಗಳನ್ನು ಕಳಿಸ್ಬೋದು, ಹಾಗೆ ಓದ್ಬೋದು. ಹೀಗಾಗಿ ಮೊಬೈಲ್ ಕಳುವಾಗುವುದನ್ನು ತಪ್ಪಿಸೋಕೆ, ಅಷ್ಟೇ ಅಲ್ಲದೆ ಸೈಬರ್ ವಂಚನೆಗೆ ಒಳಗಾಗುವುದನ್ನು ತಪ್ಪಿಸೋಕೆ ಈ ನಿರ್ಧಾರವನ್ನು ಕೈಗೊಂಡಿದೆ ಅಂತ ಹೇಳುತ್ತೆ ಟೆಲಿಕಾಂ ಡಿಪಾರ್ಟ್ಮೆಂಟ್. ಒಂದಿಷ್ಟು ಜನ ಸಂಚಾರ್ ಸಾಥಿ ಆ್ಯಪ್ ಕಡ್ಡಾಯ ಆದರೆ ಪ್ರತಿಯೊಬ್ಬರ ವೈಯಕ್ತಿಕ ಬದುಕಿಗೆ ಹಾಗೂ ಖಾಸಗಿತನಕ್ಕೆ ಧಕ್ಕೆಯಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಆ್ಯಪ್ ಮೂಲಕ ನಮ್ಮ ಮೊಬೈಲಲ್ಲಿರೋ ಮೆಸೇಜ್ಗಳನ್ನ ಓದ್ಬೋದಂತೆ, ನಮ್ಮ ಮೊಬೈಲ್ನ ಎಲ್ಲ ಮಾಹಿತಿ ಅಷ್ಟೇ ಅಲ್ಲದೆ ಚಲನವಲನಗಳನ್ನು ತಿಳ್ಕೊಳ್ಬೋದಂತೆ, ನಮ್ಮ ಆಧಾರ್ ಮಾಹಿತಿಗಳನ್ನು ಕದ್ದು ಬೇಕಾದವರಿಗೆ ಮಾರ್ಕೊಳ್ಬೋದಂತೆ, ನಮ್ಮ ಮೊಬೈಲಲ್ಲಿರೋ ಡೇಟಾಗಳೆಲ್ಲ ಹ್ಯಾಕರ್ಸ್ಗಳ ಪಾಲಾಗುತ್ತಂತೆ. ಸರ್ಕಾರ ಈ ಆ್ಯಪನ್ನು ಕಡ್ಡಾಯವಾಗಿ ಡೌನ್ಲೋಡ್ ಮಾಡಬೇಕು ಅಂತ ಹೇಳಿದರೆ ನಮ್ಮ ಮೊಬೈಲ್ ಫೋನ್ ನಿಯಂತ್ರಣ ಸರ್ಕಾರದ ಬಳಿ ಹೋಗುತ್ತಂತೆ. ಇದರಿಂದ ಸರ್ಕಾರ ಏನು ಬೇಕಾದರೂ ಪಡಿಬೋದಂತೆ. ಈ ಆ್ಯಪ್ ಯಾಕೋ ಖಾಸಗಿ ಬದುಕಿಗೆ ಡೇಂಜರಸ್ ಎನ್ನುವಂತಹ ಅಭಿಪ್ರಾಯಕ್ಕೆ ಒಂದು ಗುಂಪು ಬಂದಿದೆ. ಆದರೆ ಮತ್ತೊಂದು ಗುಂಪು ಸರ್ಕಾರ ದೂರಸಂಪರ್ಕ ಇಲಾಖೆಯ ಖಾತೆ ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ ಈ ಅಪ್ಲಿಕೇಶನ್ ಮೂಲಕ ಸೈಬರ್ ವಲಯದ ಎಲ್ಲ ರೀತಿಯ ದುಷ್ಕರ್ಮಿಗಳ ದಾಳಿನ ತಪ್ಪಿಸೋಕೆ, ಸೈಬರ್ ಭದ್ರತೆಯನ್ನು ಒದಗಿಸೋಕ್ಕೋಸ್ಕರ ಸರ್ಕಾರ ಈ ಕ್ರಮ ಕೈಗೊಂಡಿದೆ ಅಂತ ಹೇಳ್ತಾರೆ. ಮೊಬೈಲ್ ಬಳಕೆದಾರರು ಬೇಕಾದರೆ ಇಟ್ಕೊಳ್ಳಿ, ಬೇಡವಾದರೆ ಬಿಡಿ ಅಂತ ಹೇಳುತ್ತಾ ನೀಡಿರುವಂತಹ ಕಡ್ಡಾಯ ಆದೇಶವನ್ನು ಹಿಂತೆಗೆದುಕೊಂಡಿದ್ದಾರೆ. ಈ ರೀತಿ ಒಂದು ಗುಂಪು ಇದು ನಮ್ಮನ್ನು ಟ್ರ್ಯಾಕ್ ಮಾಡುವ ಹುನ್ನಾರ ಅಂತ ಹೇಳಿದ್ರೆ, ಮತ್ತೊಂದು ಗುಂಪು ಹಾಗೂ ಸರ್ಕಾರ ಇದು ಸಾರ್ವಜನಿಕರ ಸುರಕ್ಷತೆಗಾಗಿ ಹಾಗೂ ಸೈಬರ್ ದಾಳಿಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಅನುವು ಮಾಡಿಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯ ಪರ ವಿರೋಧದ ಚರ್ಚೆಯ ಮಧ್ಯೆ ಡಿಸೆಂಬರ್ 2ನೇ ತಾರೀಕು ಬಿಡುಗಡೆಗೊಂಡಂತಹ ದಿನವೇ 10%ರಷ್ಟು ಈ ಆ್ಯಪ್ ಡೌನ್ಲೋಡ್ ಆಗಿದೆ. ಅಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರ ಈ ಆದೇಶವನ್ನು ಹೊರಡಿಸೋದ್ರ ಮೊದಲೇ 1.5 ಕೋಟಿ ಜನ ಈ ಆ್ಯಪನ್ನು ಬಳಸ್ತಿದ್ರಂತೆ. ಏನೇ ಹೇಳಿ ವೀಕ್ಷಕರೇ, ಈಗ ಈ ಎರಡೂ ಗುಂಪಿನ ಪರ ವಿರೋಧದ ಮಧ್ಯೆ ಈ ಆ್ಯಪ್ ನಿಮಗೆ ಸರ್ಕಾರ ಕಡ್ಡಾಯಗೊಳಿಸಬೇಕಾ, ಇದರ ಅಗತ್ಯ ಇದೆಯಾ ಇಲ್ವಾ ಅನ್ನೋದನ್ನ ನೀವೇ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.